ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಸಿಂಪಲ್, ಕಾಳಿ ತಂಗಿಗೆ ಮೋಸ ಆಗಿದೆ ಅಂತ ತಪ್ಪು ತಿಳ್ಕೊಂಡಿದ್ದಾನೆ. ಅವನ ತಂಗಿ ಅಂದರೆ ಅವನಿಗೆ ಪ್ರಾಣ. ಅವನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ತಂಗಿನ ಕಳ್ಕೊಳ್ಳೋದಕ್ಕೆ ನಾನು ಕಾರಣ. ಸೊ ನೀನು ನನ್ನ ಪ್ರಾಣ. ನನ್ನ ಪ್ರಾಣನ ನನ್ನಿಂದ ದೂರ ಮಾಡಿ ಅವನಿಗಾದ ನೋವು ನಂಗೆ ಕೊಡೋ ಆಲೋಚನೆ ಅವನದು ಎಂದ. ಲಕ್ಕಿಗೆ ಸಣ್ಣ ಸಸಿ ಸಿಕ್ಕಿದ್ರೆ ಸಾಕು, ಅದರ ಬೇರೆಷ್ಟು ಆಳವೆಂದು ಕೂತಲ್ಲೇ ಹೇಳುವಷ್ಟು ಚತುರ. ಹಾಗೆ ಈಗ ಕಾಳಿ ವಿಚಾರವನ್ನು ಆಲಿಸಿ ಅರ್ಥೈಸಿಕೊಂಡಿದ್ದ. ಮತ್ತೆ ಸಾನ್ವಿಗೆ ಎಂದವಳ ಮೊಗ ಬೊಗಸೆ ಹಿಡಿದು, ನೀನು ನನ್ನ ಲೈಫಲ್ಲಿ ಬಂದಿಲ್ಲ ಅಂದಿದ್ರೆ ಸಣ್ಣ ವಯಸ್ಸಲ್ಲಿ ಮಾತಾಡಿದ್ದ ಹಾಗೆ ಸಾನ್ವಿ ಕೈ ಹಿಡಿಬೇಕಿತ್ತು ನಾನು. ನೀನು ಬಂದಿದ್ದಕ್ಕೆ ಸಾನ್ವಿ ನನ್ನಿಂದ ದೂರ ಆಗೋ ಹಾಗಾಯ್ತು. ಅದೇ ಸಿಟ್ಟು ನಿನ್ನ ಮೇಲೆ ಅವಳಿಗೆ. ಸೊ ಅವನಿಗೆ ನಿನ್ನ ಕೊಂದು ನನಗೆ ಶಿಕ್ಷೆ ಕೊಡೋ ಯೋಚನೆ ಆದರೆ, ಅವಳಿಗೆ ನಿನ್ನ ನನ್ನಿಂದ ದೂರ ಮಾಡೋ ಆಲೋಚನೆ. ಇಬ್ಬರ ಗುರಿ ಈಗ ಒಂದೇ ಆಗಿದೆ ಎಂದು ಕೂತಲ್ಲೇ ಎಲ್ಲವನ್ನೂ ತೂಕ ಮಾಡಿ ಸರಿಯಾಗಿ ಆಲೋಚಿಸಿ ಹೆಂಡತಿ ಬಳಿ ಎಲ್ಲವನ್ನೂ ವಿವರಿಸಿದ ಲಕ್ಕಿ. ಎಲ್ಲವನ್ನೂ ಯಾಕೋ ಎಲ್ಲದಕ್ಕೂ ಕಾರಣ ಎಲ್ಲವೂ ಅವಳೇ ಎನಿಸಿದ ಹಾಗೆ ಮೊಗ ಮಾಡುವ ಚಾರು, ಎಲ್ಲದಕ್ಕೂ ನಾನೇ ಕಾರಣ ಅಲ್ವಾ ಎಂದಳು. ಕಣ್ಣಿಂದ ನೀರು ಜಾರಿತ್ತು. ವೈಫಿ ಮೇಲೆ ನಮ್ಮಿಬ್ಬರ ಜೋಡಿ ಅಂತ ನಿಶ್ಚಯವಾಗಿತ್ತು. ಅದನ್ನು ಬೇರೆ ಮಾಡೋಕ್ಕೆ ಇವರೆಲ್ಲ ಎಷ್ಟೇ ಪ್ರಯತ್ನ ಪಟ್ಟರೂ ವೇಸ್ಟ್ ಅನ್ನೋದು ಅವರಿಗೆ ಅರ್ಥ ಆಗ್ತಿಲ್ಲ. ಇದಕ್ಕೆ ನೀನು ಯಾಕೆ ಅಳ್ತಿದ್ಯಾ? ರಾಯರ ಕೃಪೆ ನಾವಿಬ್ಬರು ಒಂದಾಗಿದ್ದು ಅಲ್ವಾ ಎಂದವನ ಎದೆಗಪ್ಪಿ, ಆದರೆ ನೀನೇನು ಮಾಡಲಿಲ್ವಲ್ಲ, ಆ ಕಾಳಿಗೆ ಹೇಗೆ ಪ್ರೂವ್ ಮಾಡೋದು? ಅಸುರ, ನೀನು ನಿರಪರಾಧಿ, ನಿನ್ನಿಂದ ಅವನ ತಂಗಿ ಸತ್ತಿರಲ್ಲ, ಎಲ್ಲೋ ಏನೋ ಮಿಸ್ ಹೊಡಿತಿದೆ ಅಸುರ ಎಂದು ಚಿಂತೆಗೆ ಬಿದ್ದಳು. ಅದು ನಂಗೆ ಬಿಡು, ನೀನು ಚಿಂತೆ ಮಾಡಬೇಡ. ಈಗ ನೀನು ಚಿಂತೆ ಮಾಡದೆ ಖುಷಿಯಾಗಿರೋ ಟೈಮ್. ಮತ್ತು ಈಗ ನಿಂಗೆ ಚಿಂತೆ ಕೊಟ್ಟೆ ಅಂತ ನಮ್ಮ ಪಾಪು ಮುಂದೆ ನನ್ನ ಬೈಬಾರ್ದು ಎಂದು ಹಣೆಗೆ ಹೂ ಮುತ್ತಿಟ್ಟ. ಅಸುರ, ಇವನೇನೋ ಗೊತ್ತಿಲ್ಲದೆ ನಾನು ಎಷ್ಟು ದಡ್ಡಿಯಾಗಿದ್ದೆ ಅಲ್ವಾ? ನೀನು ಒಮ್ಮೊಮ್ಮೆ ಹೇಳೋದು ಸರಿ, ಅತಿ ಒಳ್ಳೆತನ ಕೆಟ್ಟದ್ದೇ, ನಿನ್ನ ಹಾಗೆ ಬ್ಯಾಡ್ ಬಾಯ್ ಆಗಿರೋದೇ ಸರಿ ಎಂದು ಪಶ್ಚಾತ್ತಾಪದ ನೋಟ ಬೀರಿದಾಗ, ದಡ್ಡಿ ನೀನಲ್ಲ, ಒಳ್ಳೆ ಮನಸ್ಸಿನಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸೋ ಗುಣ ನಿಂದು. ಅದನ್ನು ಸ್ವಾರ್ಥಕ್ಕೆ ಬಳಸಿದ್ರು ಅವರು. ಅವರಿಗೆ ಅವ್ರ ಕರ್ಮ ಫಲ ಈ ಅಸುರ ಕೊಡ್ತಾನೆ. ಮತ್ತು ನೀನು ಚಿಂತೆ ಮಾಡಬೇಡ. ಈಗ ನನಗೆ ಅವರ ನೆಕ್ಸ್ಟ್ ಪ್ಲ್ಯಾನ್ ಗೊತ್ತಾಗಬೇಕು, ಅದಕ್ಕೆ ನಾನು ಕಾಳಿನ ಮೀಟ್ ಮಾಡಬೇಕು. ಬಟ್ ಅವನಿಲ್ಲಿಲ್ಲ ಅಂತ ಗೊತ್ತಾಯಿತು, ಎಲ್ಲಿಗೆ ಹೋದ ಅಂತ ತಿಳಿಬೇಕು. ಸ್ವಲ್ಪ ಬ್ಯುಸಿ ಆಗ್ತೀನಿ, ನೀನು ವರಿ ಆಗಬೇಡ. ಎಷ್ಟೇ ಬ್ಯುಸಿ ಇದ್ದರೂ ನಿನ್ನ ಮೇಲೆ ಕಾಳಜಿ ತೋರಿಸೋದಷ್ಟು ಬ್ಯುಸಿ ಆಗಲ್ಲ ಅಸುರ. ನೀನು ಆ ಹೆಣ್ಣಿಂದ ಹುಷಾರಾಗಿರು, ಯಾವುದೇ ಕಾರಣಕ್ಕೂ ನಂಬಿ ಮತ್ತೆ ಮೋಸ ಹೋಗಬೇಡ. ಅವಳ ಮದುವೆ ತಯಾರಿಯಲ್ಲಿ ಮುಂದುವರಿ. ಈ ಲಕ್ಕಿ ಕೊಡೋ ಚಮಕ್ಗೆ ಅವಳ ಲೈಫ್ ಬದಲಾಗುತ್ತೆ. ನನ್ನ ವೈಫಿ ಲೈಫ್ ಜೊತೆ ಆಟ ಆಡ್ದವಳಿಗೆ ತಕ್ಕ ಪಾಠ ಕಲಿಸ್ತೀನಿ, ಲೈಫ್ ಲಾಂಗ್ ನೆನಪಾಗುವ ಹಾಗೆ ಎಂದವನ ಮಾತಲ್ಲಿ ಹೆಂಡತಿ ಮೇಲೆ ಆಕೆ ಎಸೆದ ಕ್ರೂರ ಕೃತ್ಯಕ್ಕೆ ತಕ್ಕ ಪಾಠ ಕಲಿಸುವ ಕೋಪ ಇತ್ತು. ಆ ಕಾಳಿಗೂ ಒಂದು ಗತಿ ಅನಿವಾರ್ಯವೆನ್ನುವುದು ಸೂಚಿಸಿತ್ತು.
ಈ ಅಮ್ಮು ಅವರು ಯಾಕಿನ್ನೂ ಬರಲಿಲ್ಲ? ನನಗಂತೂ ತಲೆ ಕೆಡ್ತಿದೆ. ಒಳ್ಳೆ ಕತೆ ಆಯ್ತು ಇವ್ರದ್ದು. ಇಷ್ಟೊತ್ತಿಗೆ ಬರಬೇಕಿತ್ತಲ್ವಾ? ಫೋನ್ ಯಾಕೆ ರಿಸೀವ್ ಮಾಡ್ತಿಲ್ಲ? ತನ್ನಲ್ಲೇ ಹೆದರುತ್ತಾ ಮನೆ ಬಾಗ್ಲಲ್ಲೇ ಅಮೂಲ್ಯಗಾಗಿ ಕಾಯ್ತಾ ಅತ್ತಿಂದಿತ್ತ ಓಡಾಡ್ತಿದ್ದಾನೆ ಸಂತು. ಆದರೆ ಅಮ್ಮು ಇನ್ನೂ ಮನೆಗೆ ವಾಪಸ್ ಬಂದಿಲ್ಲ. ಗಂಟೆ 10:30 ಮೀರಿದೆ. ಅವನಿಗೆ ತೀರಾ ಹೆದರಿಕೆ ಆಯಿತು. ಅವಳಿದ್ದ ಫ್ಲ್ಯಾಟ್ ಬಳಿ ಹೋಗಿ ವಿಚಾರಿಸ್ದ. ಅವಳು ಅಲ್ಲೂ ಬಂದಿಲ್ಲ ಅಂದ್ರು. ಮತ್ತೆಲ್ಲಿಗೆ ಹೋದ್ಲು ಎಂದು ಎಲ್ಲೆಡೆ ಹುಡುಕಲು ಆರಂಭಿಸಿದ. ಈ ಅಮ್ಮು ಫೋನ್ ಯಾಕೆ ತೆಗಿತಿಲ್ಲ? What's wrong with her? ಲಕ್ಕಿಗೆ ವಿಚಾರ ತಿಳಿಸಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ಲಾ? ಅಮ್ಮ ಅವ್ರಿಗೇನೂ ಆಗಿಲ್ಲ ಅಂದರೆ ಸಾಕು ಭಗವಂತ. ಈಗಾಗಲೇ ತುಂಬ ಜನರನ್ನು ಕಳ್ಕೊಂಡಿದ್ದೀನಿ, ಇವ್ರನ್ನ ಕಳ್ಕೊಳ್ಳೋಕ್ಕೆ ತಯಾರಿಲ್ಲ. ಅವ್ರಿಗೇನಾದರೂ ಆದರೆ ನಾನು ಉಳಿಯೋದು ಅನುಮಾನನೇ ಎಂದುಕೊಂಡು ಕಂಗಾಲಾಗಿರುವಾಗ ಆಟೋ ಒಂದು ಅವನ ಮನೆಯ ಮುಂದೆ ಬಂದು ನಿಲ್ತು. ಹಾಗೆ ನೋಡುವಾಗ ಅದರಿಂದ ಇಳಿದಿದ್ದು ಬೇರೆ ಯಾರೂ ಅಲ್ಲ, ಅಮ್ಮುನೇ. ಆಟೋದವನಿಗೆ ಚಾರ್ಜ್ ನೀಡಿ ಇವನೆಡೆ ತಿರುಗಿ ಮನೆಯ ತನಕ ಬರುವ ಮುನ್ನವೇ ಓಡಿ ಬರುವ ಸಂತು ಅವಳನ್ನ ಬಿಗಿಯಾಗಿ ಅಪ್ಪಿದ್ದ. ಅವನ ಚಡಪಡಿಕೆ ಆತ ಬಾಯಿ ಬಿಡುವ ಮುನ್ನವೇ ಅವಳಿಗೆ ಗೊತ್ತಾಗಿತ್ತು. ಮೇಷ್ಟ್ರೆ, ನನಗೇನೂ ಆಗಿಲ್ಲ, ನೀವ್ಯಾಕಿಷ್ಟು ಟೆನ್ಷನ್ ಆಗಿದ್ದೀರಾ? ನಾನು ಮೊಬೈಲ್ ತೆಗೆದು ಮಾತಾಡೋಣ ಅನ್ನೋಕೆ ಟೆನ್ಷನಲ್ಲಿದ್ದೆ, ಸಾರಿ ಎಂದಳು. ತುಂಬ ಹೆದರಿಕೆ ಆಗಿತ್ತು ಅಮ್ಮು, ನೀವು ನನ್ನ ಬಿಟ್ಟು ಹೋದ್ರೇನೋ ಎನ್ನುವಷ್ಟು ಹೆದರಿಕೆ ಆಗಿತ್ತು. I really missed you Ammu. ನಿಮ್ಮಿಂದ ದೂರ ಇರೋದು ನನ್ನಿಂದ ಅಸಾಧ್ಯ ರೀ. ಪ್ಲೀಸ್ ಅಮ್ಮು, ಯಾವತ್ತೂ ತಮಾಷೆಗೂ ಈ ರೀತಿ ಡಿಲೇ ಮಾಡಬೇಡ್ರಿ. ಏನಾದರೂ ಇದ್ರೆ ನನ್ನ ಕರ್ಕೊಂಡು ಹೋಗಿ. ಆಗಿದ್ದ ಭಯಕ್ಕೆ ಇನ್ನು 5 ನಿಮಿಷಕ್ಕೆ ಪೊಲೀಸ್ ಸ್ಟೇಷನ್ ತನಕ ಹೋಗಿರ್ತಿದ್ದೆ ನಾನು ಎಂದು ಆತ ಹೇಳುವಾಗ ಅವನ ಕಣ್ಗಳಲ್ಲಿ ನೀರಾವರಿಸಿತ್ತು. ನಿಮಗೆ ಹೆದರ್ಸ್ಬೇಕು ಅಂತ ಈ ರೀತಿ ಮಾಡಲಿಲ್ಲ, ಆ ಸಂದರ್ಭ ಹಾಗಿತ್ತು, ಸಾರಿ ಎಂದಳು. ಅಷ್ಟರಲ್ಲಿ ಮಳೆ ಶುರುವಾಯಿತು. ಬನ್ನಿ, ಮಳೆ ಶುರುವಾಯಿತು, ಮಳೇಲಿ ನೆನೆದ್ರೆ ಹುಷಾರ್ ತಪ್ತೀರಾ ಎನ್ನುತ್ತಾ ಮನೆಯೊಳಗೆ ಕರ್ಕೊಂಡು ಬಂದು ತಾನೇ ಟವಲ್ ಒಂದನ್ನು ತಂದು ಅವಳ ತಲೆ ಒರೆಸಲು ಶುರು ಮಾಡಿದ. ಅಪ್ಪ ಅಮ್ಮ ಇಬ್ಬರನ್ನು ಕಳ್ಕೊಂಡಿದ್ದ. ತಂಗಿಯು ಜೀವಂತ ಶವವಾಗಿದ್ದ ಕಾರಣ ಯಾರೊಬ್ಬರ ಪ್ರೀತಿಯೂ ಇಲ್ಲದೆ ನರಳಾಡಿದ್ದ. ಸ್ನೇಹಿತನ ಪ್ರೀತಿಯನ್ನು ಲಕ್ಕಿ ನೀಡಿದ್ದ. ಆದರೆ ಸಂಗಾತಿಯ ಪ್ರೀತಿಗಾಗಿ ಅವನ ಮನ ಹಂಬಲಿಸ್ತಿತ್ತು. ಈಗದು ಸಿಗುವಾಗ ಹೇಗೆ ತಾನೇ ಕಳ್ಕೊಳ್ಳೋಕೆ ಇಚ್ಛಿಸುತ್ತಾನೆ? ಅವನ ಪ್ರೀತಿ ತುಂಬಿದ ಕಾಳಜಿಗೆ ಅಮ್ಮು ಮನಸ್ಸು ಕರಗಿ ಹೋಗಿತ್ತು. ಏನಾಯ್ತು ಹೇಳುವ ಮುನ್ನವೇ ಅವನ ಕೈ ಎಳೆದು ಸೋಫಾ ಮೇಲೆ ಕೂರಿಸಿ ಭುಜದ ಮೇಲೆ ತಲೆ ಹಾಕಿ ನಕ್ಕಳು. ಅವನು ಸಹ ಅವಳನ್ನ ಬಳಸಿ ಅಪ್ಪಿ, ಕಾಫಿ ಮಾಡ್ಕೊಂಡು ಬರ್ತೀನಿ, ಕಾಫಿ ಕುಡಿತಾ ಮಾತಾಡೋಣ, ಸ್ಟೀಮ್ ಏನಾದರೂ ತಗೊಳ್ಳಿ, ನೆಗಡಿ ಜ್ವರ ಬಂದ ಕಷ್ಟ ಎಂದ. ಅದೇಕೋ ಅವಳಿಗೆ ಅವನನ್ನು ಬಿಡುವ ಮನಸ್ಸಿಲ್ಲ. ಬೇಡ ಬಿಟಿ ಮೇಷ್ಟ್ರೆ, ನೀವು ಹೀಗೆ ಜೊತೆಗಿರಿ ಸಾಕು, ನನಗೇನು ಬೇಡ ಎಂದಳು. ಹಾಗೆ ಅವಳತ್ತ ನೋಡಿ, ನಾನು ಇನ್ಯಾವತ್ತೂ ನಿಮ್ಮನ್ನು ಒಬ್ಬಂಟಿಯಾಗಿ ಎಲ್ಲಿಗೂ ಕಳುಹಿಸಲ್ಲ, ನೀವು ಹಠ ಮಾಡದೆ ನನ್ನ ಕರ್ಕೊಂಡು ಹೋಗಿ. ಈಗ ಹೇಳಿ, ಯಾಕೇನಾಯಿತು, ಹೋಗಿದ್ದ ಕೆಲಸ ಏನಾಯಿತು ಎಂದ. ಅಬ್ಬಾ, ಎಷ್ಟು ಪ್ರೀತಿನಪ್ಪ ಈ PT ಮೇಷ್ಟ್ರಿಗೆ. ಆಮೇಲೆ ಮುದ್ದು ಮಾಡ್ತೀನಿ, ಈಗ ಮ್ಯಾಟರ್ ಹೇಳ್ತೀನಿ. ನಾನು ನಿಮ್ಮ ಹತ್ರ ಹೇಳಿದ ಹಾಗೆ ಶಶಿ ಇನ್ಸ್ಟಾ ಅಕೌಂಟ್ನಲ್ಲಿ ರೀಸೆಂಟ್ ಪೋಸ್ಟ್ ಏನಿದೆ ಅಂತ ನೋಡೋಕ್ಕೆ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ರಿಕ್ವೆಸ್ಟ್ ಕಳಿಸಿ ನೋಡಿದೆ. ಬಟ್ ಅವನು ಆಕ್ಸೆಪ್ಟ್ ಮಾಡಲಿಲ್ಲ. ನಂತರ ನನ್ನ ಸೆಕೆಂಡ್ ಪ್ಲ್ಯಾನ್ ಪ್ರಕಾರ ಅವನ ಫ್ರೆಂಡ್ಗೆ ಅದೇ ಫೇಕ್ ಅಕೌಂಟ್ನಿಂದ ರಿಕ್ವೆಸ್ಟ್ ಕಳಿಸ್ದೆ. ಅದರಲ್ಲೊಬ್ಬ ಮಾತ್ರ ರಿಕ್ವೆಸ್ಟ್ ಆಕ್ಸೆಪ್ಟ್ ಮಾಡ್ದ. ಆದರೆ ನೋ ಯೂಸ್, ಅವನು ರೀಸೆಂಟಾಗಿ ಪೋಸ್ಟ್ ಹಾಕಿರಲಿಲ್ಲ. ಅದಲ್ಲದೆ ಅವನ ಪೋಸ್ಟ್ನಲ್ಲಿ ಶಶಿಯ ಫೋಟೋ ಒಂದೂ ಇರಲಿಲ್ಲ.
ಸೊ ನನ್ನ ಪ್ಲಾನ್ ಸಿ ಪ್ರಕಾರ ಅಕೌಂಟ್ ಹ್ಯಾಕ್ ಮಾಡಿಸಿ ರೀಸೆಂಟ್ ಪೋಸ್ಟ್ ನೋಡೋಕೆ ಟ್ರೈ ಮಾಡಿದೆ. ಆಗ ಗೊತ್ತಾಯಿತು 2 ಡೇಸ್ ಮುಂಚೆ ಅವನು ಫಾರ್ಮ್ ಹೌಸ್ನಲ್ಲಿ ಬ್ಯಾಚುಲರ್ ಪಾರ್ಟಿ ಮಾಡಿದ್ದಾನೆ ಅಂತ. ಬಟ್ ಯಾರ ಪಾರ್ಟಿ ಅನ್ನೋದಕ್ಕೆ ಸುಳಿವು ಸಿಗಲಿಲ್ಲ. ಅವನಿಗೆ ಮದುವೆ ಫಿಕ್ಸ್ ಆಗಿದೆಯಾ ಅಂತ ಅನುಮಾನ ಬಂತು. ಬಟ್ ಈ ಸುದ್ದಿ ನ್ಯೂಸ್ ಆಗಿಲ್ಲ. So I am not sure ಅನ್ನಿಸ್ತು. ಅದಕ್ಕೆ ಅದೇ ಜಾಗದಲ್ಲಿರ್ಬೋದು ಅಂತ ಹುಡ್ಕೊಂಡು ಹೋದೆ. ಅಲ್ಲಿ ಒಳಗಡೆ ಹೋಗೋಕ್ಕೆ ಸಾಧ್ಯ ಆಗಲಿಲ್ಲ, ಫುಲ್ ಸೆಕ್ಯೂರಿಟಿ ಇತ್ತು. ಏನು ಮಾಡಲಿ ಅಂತ ನಿಂತು ಆಲೋಚನೆ ಮಾಡುವಾಗ ಜೋರಾಗಿ ಸೌಂಡ್ ಬಂತು. ಯಾರೋ ಕಿರ್ಚಿದ ಸತ್ತು. ಯಾರು ಏನು ಅಂತ ಗೊತ್ತಾಗಲಿಲ್ಲ. ಆದರೆ ಹೊರಗಡೆಗೆ ಓಡಿ ಬರುವ ಸೆಕ್ಯೂರಿಟಿ ಸಾಹೇಬ್ರನ್ನು ಆಸ್ಪತ್ರೆಗೆ ಸೇರಿಸ್ಬೇಕು ಎಂದಿದ್ದು ಕೇಳಿಸ್ತು. ನಾನು ನೋಡುವಾಗಲೇ ಕಾರಲ್ಲಿ ಅವನನ್ನು ಹಾಕೊಂಡು ಸಿಟಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದರು. ನಾನು ಫಾಲೋ ಮಾಡಿದೆ ಆ್ಯಂಡ್ ಟ್ರೀಟ್ಮೆಂಟ್ ಕೊಡೋಕ್ಕೆ ಟ್ರೈ ಮಾಡಿದ್ರು. ಈಗ ಅವನು ICUನಲ್ಲಿದ್ದಾನೆ ಎಂದಳು. ಓ ಗಾಡ್, ಹಾಗಾದರೆ ಅವನ ಮೇಲೆ ಕೊಲೆ ಅಟೆಂಪ್ಟ್ ಮಾಡಿದ್ಯಾರು ಎಂದು ಅಚ್ಚರಿಯಿಂದ ಕೇಳುವಾಗ ಅದೇ ಗೊತ್ತಾಗ್ತಿಲ್ಲ ಎಂದಳು. ಇವನಿಗೂ ಸೌಂದರ್ಯಗೂ ಸಂಬಂಧ ಇದೆಯಾ ಅಂತ ತಿಳಿಯೋ ಮುಂಚೆ ಹೇಗಾಯಿತು? ಅವನೇನಾದರೂ ಸತ್ರೆ ಸತ್ಯ ಅವನ ಜೊತೆಗೆ ಮಣ್ಣಾಗುತ್ತೆ, ಏನ್ರಿ ಮಾಡೋದು ಎಂದು ಕೇಳಲು ಮೊದಲು ಲಕ್ಕಿ ಫೋನ್ ಮಾಡಿ ಹೇಳಿ ಎಂದಳು. ಸರಿ ಎಂದವನು ಎಲ್ಲವನ್ನೂ ಲಕ್ಕಿಗೆ ಕರೆ ಮಾಡಿ ತಿಳಿಸಿದ. ಚಾರು ಜೊತೆಗೆ ಮಾತಾಡ್ತಿದ್ದ ಲಕ್ಕಿ ಇವೆಲ್ಲವನ್ನು ಕೇಳಿ, ಅಂದರೆ ಸಮಥಿಂಗ್ ರಾಂಗ್ ಅಂದಾಯ್ತು. ಇಲ್ಲಿ ಕಾಳಿ ಕಾಣಿಸ್ತಿಲ್ಲ, ಅಲ್ಲಿ ಶಶಿ ಮೇಲೆ ಅಟ್ಯಾಕ್ ಆಗಿದೆ, ಅವನ ಮೇಲೆ ಅಟ್ಯಾಕ್ ಮಾಡಿದ್ದು ಕಾಳಿನ ಎನ್ನುವ ಅನುಮಾನದ ಮಾತಾಡಿದ. ಇದ್ರೂ ಇರ್ಬೋದು, ಆದರೆ ಕಾಳಿಗೆ ಸೌಂದರ್ಯ ಸಾವಿಗೆ ಶಶಿ ಕಾರಣ ಅಂತ ಹೇಗೆ ಗೊತ್ತಾಯ್ತು ಎಂದು ಕೇಳುವ ಅಮ್ಮು ಪ್ರಶ್ನೆಗೆ ಲಕ್ಕಿ ಆಲೋಚಿಸುವಾಗ ಕಾಳಿ ಕರೆ ಲಕ್ಕಿಗೆ ಬಂದಿತ್ತು. ಕ್ಯಾಪ್ಟನ್, ಕಾಳಿ ಕಾಲ್ ಬರ್ತಿದೆ, ಮತ್ತೆ ಮಾಡ್ತೀನಿ ಎಂದು ಅವರ ಕರೆ ಕತ್ತರಿಸಿ ಇವನ್ ಕರೆ ಸ್ವೀಕರಿಸ್ದ. ಹಲೋ ಲಕ್ಕಿ ಎಂದವನ ಧ್ವನಿಯಲ್ಲಿ ಸಂತಸವಿತ್ತು. ಹೇಳು ಕಾಳಿ ಎಂದ ಲಕ್ಕಿ. ನಿನ್ನ ಮೀಟ್ ಮಾಡಬೇಕು, ಬೇಗ ಬಾ ಎಂದ. ಎಲ್ಲಿಗೆ ಎಂದು ಕೇಳಿದಾಗ, ಇನ್ನೆಲ್ಲಿಗೆ, ನನ್ನ ಮನೆಗೆ ಬಾ ಎಂದ. ನೀನೀಗ ಮನೆಯಲ್ಲಿಲ್ವಲ್ಲ ಎಂದು ಲಕ್ಕಿ ನೇರವಾಗಿ ಕೇಳಿದ. ಅವನಿಗೆ ಸಂಪೂರ್ಣವಾಗಿ ಕಾಳಿನೇ ಶಶಿ ಮೇಲೆ ಕೊಲೆ ಯತ್ನ ಮಾಡಿದ್ದಾನೆಂದು ತಿಳಿದಿತ್ತು. ಅವನ ಅಂದಾಜು ಯಾವತ್ತೂ ತಪ್ಪದು. ಸ್ಮಾರ್ಟ್ ಬ್ಯಾಡ್ ಬಾಯ್ ಕಣೋ ನೀನು, ಸ್ಮೆಲ್ ನೋಡಿನೇ ಎಲ್ಲ ಕಂಡು ಹಿಡಿತೀಯ. ಈ ಕಾಳಿ ಹತ್ರ ಪ್ರೈವೇಟ್ ಫ್ಲೈಟ್ ಇದೆ ಮಗ, ಅದರಲ್ಲೇ ಹಾರ್ಕೊಂಡು ಬಂದೆ, ಈಗ ಮನೆ ಕಡೆಗೆ ಬಂದಾಯಿತು, ಬೇಗ ಬಾ ಎಂದ. ಬರ್ತೀನಿ ಎಂದವನು, ವೈಫಿ ನನ್ನ ಕಾಳಿ ಮನೆಗೆ ಹೋಗಿ ಬರ್ತೀನಿ ಎಂದನು. ಸಮಯ ಸುಮಾರು 12 ದಾಟಿತ್ತು. ಈ ಸಮಯದಲ್ಲಿ ಲಕ್ಕಿ ಒಬ್ಬನನ್ನೇ ಕಳುಹಿಸೋಕೆ ಅವಳಿಗೆ ಹೆದರಿಕೆ ಅಡ್ಡಿಯಾಯಿತು. ಲಕ್ಕಿ ನಾನು ಬರ್ತೀನಿ ಪ್ಲೀಸ್ ಎಂದು ತುಂಬ ಕೇಳ್ಕೊಂಡ್ಲು. ಸಮಯದ ಅಭಾವ ಕಂಡು ಕರ್ಕೊಂಡು ಹೊರಟ. 1 ಗಂಟೆಯ ಸಮಯ ಲಕ್ಕಿ ಚಾರು ಕಾಳಿ ಮನೆ ಸೇರಿದಾಗ ಕಾಳಿ ಸಿಕ್ಕಾಪಟ್ಟೆ ಕುಡ್ದಿದ್ದ. ಅವರಿಬ್ಬರು ಒಳಗಡೆ ಬಂದಿದ್ದು ನೋಡಿ, ಏನ್ ಲಕ್ಕಿ ನೀನು ಬಾ ಅಂದರೆ ನಿಮ್ಮ ವೈಫಿನೂ ಕೂಡ ಕರ್ಕೊಂಡು ಬಂದಿದ್ಯಾ ಎಂದು ಓಲಾಡ್ತಾ ಎದ್ದು ನಿಂತ. ಯಾಕೆ ಕರೆದಿದ್ದು? ನೇರವಾಗಿ ಮ್ಯಾಟರ್ಗೆ ಬಂದಿದ್ದ ಲಕ್ಕಿ. ಅವನಿಗೆ ಕಂತೆ ಪೂರ್ಣ ಬೇಕಿರಲಿಲ್ಲ ಈಗ. ಹೇಳ್ತೀನಿ ಲಕ್ಕಿ ಹೇಳ್ತೀನಿ ಎಂದವನು ಕೈಯಲ್ಲಿ ಡ್ರಿಂಕ್ಸ್ ಹಿಡಿದು ಅವನ ಮುಂದಿಟ್ಟು, ಕುಡಿತ್ಯಾ ಎಂದು ಕೇಳಿದಾಗ, ಬೇಕಿಲ್ಲ, ಆನ್ಸರ್ ಮೀ ಎಂದ ಕೋಪದಲ್ಲಿ ಲಕ್ಕಿ. ಅವನ ಮಾತಿಗೆ ಜೋರಾಗಿ ನಗುವ ಕಾಳಿ, ಸಿಸ್ಟರ್, ಇವನು ನಿಮ್ಮ ಹತ್ರನೂ ಹಿಂಗೇನಾ? ಫುಲ್ ಕೋಪ ಕೋಪ. ಯಪ್ಪ, ಅದೇನು ಲವ್ ಮಾಡ್ತಾನೆ ನಿಮ್ಮನ್ನ. ಇವನಿಗೆ ಎಷ್ಟು ಹುಡುಗಿರು ಬಿದ್ದಿದ್ರು ಗೊತ್ತಾ? ಆದರೂ ದಿಲ್ ರೂಬಾ ದಿಲ್ ರೂಬಾ ಅಂತ ಮುದ್ದು ಮಾಡೋಣ ಬಾ ಅಂತ ನಿಮ್ಮನ್ನೇ ನೆನೆದು ನೆನೆದು ಎಲ್ರನ್ನೂ ರಿಜೆಕ್ಟ್ ಮಾಡಿದ್ದ ಕಳ್ಳ. ಯಾಕಪ್ಪ ಇವನು ಎಲ್ರೂ ರಿಜೆಕ್ಟ್ ಮಾಡ್ತಾನೆ, ಹಾಗಾದರೆ ಆ ದಿಲ್ರುಬ ಹೇಗಿರ್ತಾಳಂತ ಡೌಟ್ ಇತ್ತು. ನಿಮ್ಮನ್ನು ಕಂಡ್ಮೇಲೆ ಗೊತ್ತಾಯಿತು ಇವನ ತಲೆಯಲ್ಲಿ ಯಾಕೆ ನಿಮ್ಮದೇ ನೆನಪು ದಿನವೂ ಬರ್ತಿತ್ತು ಅಂತ
ಎಂದು ಓಲಾಡ್ತಾ ಎಂದು ಪ್ರಶ್ನಿಸಿದ. ಬಾಯಲ್ಲಿ ಸಿಸ್ಟರ್ ಎಂದು ಬಂದಿದ್ದ ಪದ ಕೇಳಿ ಅವಳಿಗೆ ಕಾಳಿಯಲ್ಲಿ ಏನೋ ವಿಚಿತ್ರ ಬದಲಾವಣೆ ಕಂಡು ಬಂದಿತ್ತು. ಕಾಳಿಯವರೇ, ಕುಡಿಯೋದು ನಿಲ್ಲಿಸಿ, ಯಾಕೆ ಕರೆಸಿದ್ದು ಅದನ್ನು ಹೇಳಿ ಎಂದಳು.
ಹೇಳ್ತೀನಿ ಚಾರವ್ವ, ಹೇಳ್ತೀನಿ. ನನ್ನ ತಂಗಿ ಕೇಳಿದ್ರೆ ಹೇಳ್ದೆ ಇರ್ತೀನ? ಹೇಳ್ತೀನಿ ಚಾರು
ಎನ್ನುತ್ತಾ ತನ್ನ ಕೈಯಲ್ಲಿ ರಕ್ತದ ಕಲೆ ಇರುವ ಚಾಕು ತೆರೆದ. ಅದನ್ನು ನೋಡ್ದವನಿಗೆ ಹೆದರಿಕೆಗಿಂತ ಅನುಮಾನ ಮೂಡಿತ್ತು. ಅದನ್ನು ಕಂಡು ಚಾರು ಏನೋ ಕೇಳೋ ಮುನ್ನವೇ ಲಕ್ಕಿ,
ನೀನೇನಾ ಶಶಿನ ಅಟ್ಯಾಕ್ ಮಾಡಿದ್ದು?
ನೇರವಾಗಿ ಕೇಳಿದ. ಕುಡಿದು ನಗಾಡ್ತಾ
ಎಸ್, ನಾನೇ
ಎಂದು ತಲೆ ಆಡಿಸಿದ್ದ ಕಾಳಿ. ಅದೇ ಸಮಯದಲ್ಲಿ ಕರೆ ಮಾಡುವ ಸಂತು ಶಶಿ ಸತ್ತ ಸುದ್ದಿ ಟಿವಿಯಲ್ಲಿ ಬರ್ತಿದೆ, ಅವನು ನೋ ಮೋರ್ ಎಂದಿದ್ದ. ಅದನ್ನು ಕೇಳಿದ ಲಕ್ಕಿ,
ಶಶಿ ನಿನ್ನ ತಂಗಿ ಸಾವಿಗೆ ಕಾರಣನೋ ಇಲ್ವೋ ಅಂತ ಗೊತ್ತಿಲ್ಲದೆ ಯಾಕೋ ಹೀಗೆ ಮಾಡಿದೆ
ಎಂದು ಕಾಳಿ ಕಾಲರ್ ಹಿಡಿದು ಪ್ರಶ್ನಿಸಲು,
ಪಕ್ಕದಲ್ಲೇ ಶತ್ರುನಿಟ್ಕೊಂಡು ಊರೆಲ್ಲ ಹುಡುಕ್ತೆ ನಾನು, ಬಿಡೋ ನನ್ನ
ಎಂದು ಕಾಲರ್ ಬಿಡಿಸಿಕೊಂಡು ಅವನ ಮುಂದೆ ಪೇಪರ್ಸ್ ತೋರಿಸಿದ ಕಾಳಿ. ಅದನ್ನು ಕೈಗೆತ್ತಿಕೊಂಡ ಲಕ್ಕಿ ಚಾರು ಮುಖ ಅಚ್ಚರಿಯಲ್ಲಿ ನಿಂತಿತ್ತು. ಮುಂದೆ ಹಾಗಾಗಿ ಕಾಳಿಗೆ ಏನು ಕ್ಲೂ ಸಿಕ್ತು? ಯಾಕೆ ಶಶಿನ ಕೊಂದ? ಕೊಲ್ಲೋಕೆ ಕಾರಣ ಏನು? ನೋಡೋಣ. ಮುಂದಿನ ಸಂಚಿಕೆಯಲ್ಲಿ ಸಾನ್ವಿ ಮತ್ತು ಕಾಳಿಯ ಮದುವೆ ನಡೆಯುತ್ತೆ. ಎಲ್ಲರೂ ತಪ್ಪದೆ ಮಿಸ್ ಮಾಡದೆ ಬನ್ನಿ ಆಯ್ತು.
ತುಂಬ ತುಂಬ ಮಿಸ್ ಮಾಡ್ಕೋತಿದ್ಲು ನಿನ್ನ ಕಾಳಿ. ಪಾಪ, ನೀನು ಬೇರೆ ಅವಳ ಕಾಲ್ ಇಗ್ನೋರ್ ಮಾಡಿದ್ಯಲ್ಲ, ಇದು ಸರಿನಾ
ಎನ್ನುತ್ತಾ ಲಕ್ಕಿ ಬೇರೆ ಸಾನ್ವಿ ಕಾಲೆಳೆಯುತ್ತಿದ್ದ. ಪ್ರೀತಿ ಮಾಡಿ ಮದುವೆ ಆಗ್ತಿರೋರಿಗೆ ಎಷ್ಟು ಚಡಪಡಿ ಆಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋದಲ್ವಾ ಕಾಳಿಯವರೇ? ಪಾಪ ಸಾನ್ವಿ, ನೀವು ಬರೋ ದಾರಿನೇ ನೋಡ್ತಿದ್ಲು. ಯಾವಾಗ ತಾಳಿ ಕಟ್ತೀರಿ ಅಂತ ಕೊರಳು ಕೊಡೋಕೆ ಕಾಯ್ತಾ ಒಂಟಿ ಕಾಲಲ್ಲಿ ತಪಸ್ ಮಾಡ್ತಿದ್ದಾಳೆ ಎಂದು ಚಾರು ಕೂಡ ಉಪ್ಪು ಖಾರ ಹಾಕಿದ್ಲು.
ಅದಕ್ಕೇನಂತೆ, ಇನ್ನು ಮುಂದೆ ಮನೆ ಹಾಳಿನ ಬಿಟ್ಟು ಎಲ್ಲಿಗೆ ಹೋಗ್ತಾನೆ ಅವಳು ಹೊರಟ
ಎಂದು ಕಣ್ಣೊಡೆದಿದ್ದ ಕಾಳಿ. ಅವಳ ತಲೆ ಗಿರ್ರೆಂದಿತ್ತು. ಇವನೇನಪ್ಪ ನಿಜವಾಗ್ಲೂ ನನ್ನ ಮದುವೆ ಆಗೋ ಥರ ಇದ್ದಾನೆ ಎಂದ್ಕೊಂಡು ಉಗುಳು ನುಂಗಿದ್ಲು ಸಾನ್ವಿ. ಸ್ವಲ್ಪ ಈಗ ಎಂಟರ್ಟೈನ್ಮೆಂಟ್ ಕಡೆಗೂ ಹೋಗೋಣ ಅಲ್ವಾ? ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.